ಬೆಂಗಳೂರು ಪೊಲೀಸ್ ಆಯುಕ್ತರಾಗಿ ಪ್ರವೀಣ್ ಸೂದ್ ಅಧಿಕಾರವನ್ನ ಸ್ವೀಕರಿಸಿದ್ದಾರೆ. 32ನೇ ನಗರ ಪೊಲೀಸ್ ಆಯುಕ್ತರಾಗಿ ಅಧಿಕಾರ ಸ್ವೀಕರಿಸಿದ್ದಾರೆ. ಕಚೇರಿಯಲ್ಲಿ ಅಧಿಕಾರವನ್ನ ಎನ್ಎಸ್ ಮೇಘರೇಕ್ ಹಸ್ತಾಂತರ ಮಾಡಿದ್ದಾರೆ. ಇನ್ಫೆಂಟ್ರಿ ರಸ್ತೆಯಲ್ಲಿರುವ ಪೊಲೀಸ್ ಆಯುಕ್ತರ ಕಚೇರಿಯಲ್ಲಿ ಹಸ್ತಾಂತರ ಪ್ರಕ್ರಿಯೆ ನಡೆದಿದೆ. ಇನ್ನು ಈ ಸಂದರ್ಭದಲ್ಲಿ ಬೆಂಗಳೂರಿನ ಎಲ್ಲಾ ವಿಭಾಗಗಳ ಡಿಸಿಪಿಗಳು ಉಪಸ್ಥಿತರಿದ್ದರು. ದೆಹಲಿಯ IIT ಪದವೀಧರರಾಗಿದ್ದಾರೆ ಪ್ರವೀಣ್ ಸೂದ್. ಜೊತೆಗೆ ಎಎಸ್ಪಿಯಾಗಿ ಮೈಸೂರಿನಲ್ಲಿ ಸೇವೆ ಸಲ್ಲಿಸಿದ ಒಂದು ಅನುಭವ ಇದೆ. ಅಲ್ಲಿಂದಲೇ ಅವರು ಪೊಲೀಸ್ ವೃತ್ತಿಯನ್ನ ಆರಂಭಿಸಿದ್ರು. ಇನ್ನು ಎಸ್ಪಿಯಾಗಿ ಬಳ್ಳಾರಿ ಹಾಗೆ ರಾಯಚೂರಿನಲ್ಲಿ ಸೇವೆಯನ್ನ ಸಲ್ಲಿಸಿದ್ರು. ಇನ್ನು ಡಿಸಿಪಿಯಾಗಿ ಬೆಂಗಳೂರಿನಲ್ಲಿ ಕರ್ತವ್ಯವನ್ನ ನಿರ್ವಹಿಸಿದ್ರು. ನಿಯೋಜನೆ ಮೇರೆಗೆ ಮಾರಿಷಸ್ನಲ್ಲೂ ಕೂಡ ಪ್ರವೀಣ್ ಸೂದ್ ಕರ್ತವ್ಯ ನಿರ್ವಹಣೆಯನ್ನ ಮಾಡಿದ್ದಾರೆ. ಇನ್ನು ಪೊಲೀಸ್ ಸಲಹೆಗಾರರಾಗಿ ಮಾರಿಷಸ್ನಲ್ಲಿ ಸೇವೆಯನ್ನ ಸಲ್ಲಿಸಿದ್ರು. 2004ರಿಂದ 7ರ ಅವಧಿಯಲ್ಲಿ ಮೈಸೂರು ನಗರ ಪೊಲೀಸ್ ಆಯುಕ್ತರಾಗಿ ಸೇವೆ ಸಲ್ಲಿಸಿದ್ರು. ಮೈಸೂರಿನಲ್ಲಿ ಪಾಕ್ ಉಗ್ರರ ಬಂಧನದ ವೇಳೆ ಮಹತ್ವದ ಪಾತ್ರವನ್ನ ಕೂಡ ಸೂದ್ ವಹಿಸಿದ್ರು. ಇನ್ನು ಮೂರಕ್ಕೂ ಹೆಚ್ಚು ಪದಕ ಪಡೆದಿರುವ ಪ್ರವೀಣ್ ಸೂದ್ ಇವತ್ತು ಬೆಂಗಳೂರು ನಗರ ಪೊಲೀಸ್ ಆಯುಕ್ತರಾಗಿ ಅಧಿಕಾರವನ್ನ ಸ್ವೀಕರಿಸಿದ್ದಾರೆ. ಪ್ರಮುಖವಾಗಿ ರಾಷ್ಟ್ರಪತಿ ಪದಕ, ಸಿಎಂ ಪದಕ ಹಾಗೆ ಪೊಲೀಸ್ ಪದಕದ ಗರಿಮೆ ಪ್ರವೀಣ್ ಸೂದ್ ಅವರಿಗಿದೆ.
ಇವತ್ತು ಏನು ವಿಶೇಷವಾಗಿ ಆಗಿದೆ ಅಂದರೆ, ಬರೀ ಕಮಿಷನರ್ ಅಲ್ಲ, ಫುಲ್ ಸೆಕೆಂಡ್ ಲೈನ್ ಕೂಡ ಚೇಂಜ್ ಆಗಿದೆ. ನಮ್ಮ ಹೊಸ ತಮಗೆ ಇಂಟ್ರೊಡಕ್ಷನ್ ಮಾಡಿಸ್ಬೇಕಾದ್ರೆ ಹೊಸ ಅಡಿಷನಲ್ ಕಮಿಷನರ್ ಪಶ್ಚಿಮ ಮಾಲಿನಿ ಕೃಷ್ಣಮೂರ್ತಿ ಅವರು ಆಗಲೇ ಚಾರ್ಜ್ ತಗೊಂಡಿದ್ದಾರೆ. ನಮ್ಮ ಅಡಿಷನಲ್ ಕಮಿಷನರ್ ಕ್ರೈಮ್ ರವಿ ಅವರು ಹೊಸದಾಗಿ ಬಂದಿದ್ದಾರೆ. ಅಡಿಷನಲ್ ಕಮಿಷನರ್ ಪೂರ್ವ ಬರ್ತಾ ಇದ್ದಾರೆ ಮತ್ತು ಅಡಿಷನಲ್ ಕಮಿಷನರ್ ಅಡ್ಮಿನ್ ಕೂಡ ಬರ್ತಾ ಇದ್ದಾರೆ. ಸೊ ಸಾಕಷ್ಟು top level, middle level team ಎಲ್ಲ ಬದಲಾವಣೆ ಆಗಿದೆ. ನಾವು ಎಲ್ಲ ರೀತಿಯಿಂದ ಬೆಂಗಳೂರು ಸಿಟಿಯಲ್ಲಿ ಏನೇನು ಸಮಸ್ಯೆಗಳು ಇವೆ ಕೈ ಮೀರಿ ಪ್ರಯತ್ನ ಮಾಡಿ, ಎಫರ್ಟ್ಸ್ ಮಾಡಿ, ನಮ್ಮ ಸಹೋದ್ಯೋಗಿ ಜೊತೆಗೆ ನಮ್ಮ policeman, constable, head constable, ASI, PSI, inspector ಎಲ್ಲರ ಜೊತೆಗೆ ಕೆಲಸ ಮಾಡಿ ಅದು ಸಾಲ್ವ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ. ಯಾವುದು ತಾವು ಟ್ರಾಫಿಕ್ ರೂಲ್ಸ್ ವೈಲೇಟ್ ಮಾಡಿದೆ, ಯಾರಿಗೆ ಬರೀ ಡಾಕ್ಯುಮೆಂಟ್ ಚೆಕ್ ಮಾಡೋಕ್ಕೆ ಪೊಲೀಸ್ ಅವರು ನಿಲ್ಲಿಸಬಾರ್ದು.